ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಿನ್ನೆ ತಾನೇ ಬಂದಿದ್ದೀನಿ ಅಂತ ಹೇಳಿದೆ ನಿಮಗೆ. ಒಂದು ಸ್ವಲ್ಪ ತರಕಾರಿ ಎಲ್ಲ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ತೆಗಿಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕಂದರೆ ನಾನು ಒಂದು ತಿಂಗಳಿಂದ ಇಲ್ಲ ಅನ್ನಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಆಯಿತು. ಹೀಗಾಗಿ ಗಾರ್ಡನಲ್ಲಿ ಯಾವುದೇ ಥರ ಕೆಲಸ ಮಾಡಿಲ್ಲ ನಾನು. ಫ್ರೆಂಡ್ಸ್, ಸರಿ, ಹಾಯ್ ಮಾಡಿ ಎಲ್ಲರಿಗೂ.
ಹಾಯ್.
ಅವಳು ಕೂಡ ಬಂದಿದ್ದಾಳೆ. ಅವಳು ತರಕಾರಿ ಎಲ್ಲ ತೆಗಿತೀನಿ ಅಂತ ಹೇಳಿದ್ಲು. ನೋಡಿ, ಹೂಗಳೆಷ್ಟು ಚೆನ್ನಾಗಿ ಆಗಿದ್ದಾವೆ ಅಂತ. ಬೆಳಿಗ್ಗೆ ಪೂಜೆಗೆಲ್ಲ ತೆಗ್ದಿದ್ದೀನಿ. ಈಗ ಸಂಜೆ ಆಗಿದೆ, ಐದು ಗಂಟೆ ಆಗ್ತಾ ಬಂದಿದೆ. ತುಂಬ ಚೆನ್ನಾಗಿ ಹೂಗಳೆಲ್ಲ ಅರಳ್ಕೊಂಡಿದೆ. ಸ್ವಲ್ಪ ಬಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ನಾನು ತಾರಸಿ ತೋಟಕ್ಕೆ ಬಂದಿದ್ದೀನಿ. ಅವಳು ನೋಡಿ ರೆಡಿಯಾಗಿ ಬಂದಿದ್ದಾಳೆ. ಒಂದು ಪುಟ್ಟಿ ಅವಳಿಗೆ ತಿನ್ನೋದಕ್ಕೆ ಹಣ್ಣು, ಆಟ ಆಡೋಕ್ಕೆ ಇದೊಂದು ತೊಗೊಂಡು ಬಂದಿದ್ದಾಳೆ. ಸಿರಿ, ತೆಗಿಯಮ್ಮ
ಹ್ಮ್.
ನೋಡಿ.
ಅಮ್ಮ
ಹಾಂ, ತೆಗಿತೀಯಾ? ಟೊಮೆಟೊ ಹಣ್ಣು ತೆಗಿ. ಹಾಂ, ಕಾಯಿನೂ ತೆಗಿ, ಹಣ್ಣು ತೆಗಿ. ಮೆಲ್ಲಕ್ಕೆ ಹಾಕ್ಬೇಕಮ್ಮ, ಹೊಡಿತಾವ. ಹ್ಞೂ, ಅಷ್ಟು ತೆಗಿ. ಇದರಲ್ಲಿ ಸಾಕಷ್ಟು ಇದ್ದಾವೆ, ನಾ ಹಿಡ್ಕೋತೇನೆ.
ಅಮ್ಮ ಅದು ಬೀಳುತ್ತ, ಅದು ಮೇಲಿತ್ತ ಇಡು ಕೆಳಗಡೆ, ಕೆಳಗಿಡು.
ಹ್ಞೂ, ಟೊಮೆಟೊ ಕಾಯಿ ನಾನು ಇಡ್ತೀನಿ, ನೀನು ತೆಗಿ. ಚಟ್ನಿ ಮಾಡೋದಕ್ಕೆ ತುಂಬ ಚೆನ್ನಾಗಿ. ನಾನು ಹೆಚ್ಚಾಗಿ ಟೊಮೆಟೊ ಹಣ್ಣಾಗಕ್ಕೆ ಬಿಡಲ್ಲ, ಕಾಯಿನೇ ತಕ್ಕೊಂಬಿಡ್ತೀನಿ ನಾನು ಹೆಚ್ಚಾಗಿ. ನಿನ್ನೆ ಒಂಚೂರು ಹಣ್ಣಾಗಿತ್ತು, ಇವತ್ತು ಪೂರ್ತಿಯಾಗಿ ಹಣ್ಣಾಗಿದೆ ಅದು. ಅದು ನೋಡಿ.
ಅಮ್ಮ ಇಡೀ ನೋಡು.
ಹ್ಞೂ,
ಅಮ್ಮ ಹೌದಾ, ಇಡೀ ನೋಡು.
ಇಲ್ಲ ಇಲ್ಲ, ತೆಗಿಯಮ್ಮ, ತೆಗಿ. ಹ್ಞೂ, ಒಂದು ಪಾವು ಕೆ ಜಿಯಷ್ಟು ನಮಗೆ ಟೊಮೆಟೊ ಸಿಕ್ಕತ್ತೆ. ಮನೆಯಲ್ಲೇ ಬೆಳೆದಿರೋದು ತುಂಬಾ ಚೆನ್ನಾಗಿರುತ್ತೆ, ರುಚಿ ಕೂಡ ಇರುತ್ತೆ. ಇದರಿಂದ ನಾವು ಏನೇ ತರಕಾರಿ, ಏನೇ ಪಲ್ಯ, ಚಟ್ನಿ ಏನೇ ಮಾಡಲಿ ತುಂಬಾ ಚೆನ್ನಾಗಿರುತ್ತೆ.
ಅಮ್ಮ
ನೋಡಿ ಇಷ್ಟೊಂದು.
ಅಮ್ಮ
ಹಾಗೆ ಇಲ್ಲೂ ಕೂಡ ಒಂದೆರಡಿದೆ, ಅದನ್ನು ಕೂಡ ತೆಗಿಸ್ತೀನಿ. ತೆಗಿಯಮ್ಮ, ತೆಗಿ. ಅದ್ರಾಗೇನು ಹುಳ ಇಲ್ಲ, ತೆಗಿ. ಒಂದಿಷ್ಟು ಮಂಗನೂ ತಿಂದೋಗಿದ್ದಾವೆ, ಬಟ್ ಈಗ ಎರಡು ದಿನದಿಂದ ಮಂಗ ಬಂದಿಲ್ಲ ಅನಿಸುತ್ತೆ, ಅದಕ್ಕೆ ಇಷ್ಟೊಂದು ಉಳ್ಕೊಂಡಿದೆ. ಹಾಗೆ ಇದರಲ್ಲಿ ತೊಂಡೆಕಾಯಿ ಇದೆ, ಬಟ್ ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು. ಆ ಹರಿಬೇಡಮ್ಮ, ದೊಡ್ಡದಾಗಿಲ್ಲ ಅದು.
ಅಮ್ಮಮ್ಮ
ಎಲ್ಲಾದರೂ ಇದ್ದರೆ ತೆಗಿಬೇಕು ಅಂದ್ಕೊಂಡೆ, ಬಟ್ ಇಲ್ಲ. ಇದಕ್ಕೆ ಚಪ್ಪರದ ಥರ ಇದ್ದರೆ ತುಂಬ ಚೆನ್ನಾಗಿ ಬೆಳ್ಕೊಳತ್ತಿದು. ಇಲ್ಲಿ ನೋಡಿ, ತೋರಿಸ್ತೀನಿ ರೀ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ.
ಅಣ್ಣ
ತೆಗಿಬೇಡಮ್ಮ, ಇನ್ನೂ ದೊಡ್ಡವಾಗಬೇಕು ಅವು. ಒಂದೊಂದಕ್ಕೆ ಒಂದೊಂದು ಬಂದಿದೆ. ಒಟ್ಟು ನಾಲ್ಕು ನೇರವಾಗಿದ್ದಾವೆ.
ಅಮ್ಮ ಮತ್ತೇನು?
ಹಾಗೆ ಈಗ ಸದ್ಯಕ್ಕೆ ಬದನೆಕಾಯಿ ಇಲ್ಲ. ಎರಡು ಬದನೆಕಾಯಿ ನಿನ್ನೆ ನೋಡಿದೆ ನಾನು, ಮಂಗ ಅರ್ಧಂಬರ್ಧ ತಿಂದುಬಿಟ್ಟು ಹಾಕೋಗಿತ್ತು. ಸ್ವಲ್ಪ ಸೊಪ್ಪು ಕೂಡ ತೆಗಿಬೇಕು, ಅದನ್ನು ನೆಕ್ಸ್ಟು ತೆಗಿತೀನಿ ನಾನು. ಇಲ್ಲೊಂದು ಸ್ವಲ್ಪ ಪಾಲಕ್ಕಿದೆ, ಪಾಲಕ್ ತಕ್ಕೋತೀನಿ. ಯಾವುದಕ್ಕಾದರೂ ಹಾಕೋದಕ್ಕೆ ಚೆನ್ನಾಗಿರುತ್ತೆ.
ಅಮ್ಮ ಕಡೆ ಅವನಿಷ್ಟು
ತಡಿಯಮ್ಮ, ಅದನ್ನು ತೊಗೊಂಬ. ಮನೆಯಲ್ಲಿ ಬೆಳೆದಿರೋದು.
ಕೊಡು.
ನಾನು ಪಾಲಕ್ಕಂತೂ ತೊಗೊಳೋದೇ ಇಲ್ಲ, ನಿಮ್ಗೆ ಸಾಕಷ್ಟು ಸಾರಿ ಹೇಳಿದ್ದೀನಿ ನಾನು.
ತಗೊಂಡೆ. ಕೊಡು ಕೊಡು.
ಪಾಲಕನ್ನು ತುಂಬ ಈಸಿಯಾಗಿ ಗ್ರೋ ಮಾಡ್ಬೋದು ಫ್ರೆಂಡ್ಸ್. ಇದನ್ನು ಇದಕ್ಕೆ ಜಾಸ್ತಿ ಗೊಬ್ಬರ ಬೇಕಾಗಿಲ್ಲ, ಆಮೇಲೆ ನಾವೇನು ಇದಕ್ಕೆ ಸ್ಪ್ರೇ ಮಾಡೋ ಅವಶ್ಯಕತೆ ಇಲ್ಲ.
ಕೊಡು
ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನಿಮ್ಮ ಹತ್ರ ಬೀಜ ಇಲ್ಲ ಅಂದರೆ ಮಾರ್ಕೆಟಿಂದ ಪಾಲಕ್ ತಂದಿರ್ತೀರಲ್ಲ, ಅದರಲ್ಲಿ ಬೇರಿತ್ತು ಅಂದರೆ ಒಂದು ಬೇರಿದ್ದರೂ ಸಾಕು, ಅದು ಮತ್ತೆ ಚಿಗುರ್ಕೊಳ್ಳುತ್ತೆ.
ಕೊಡು
ನೋಡಿ, ಒಂದು ಕಟ್ಟಷ್ಟು ನನಗೆ ಪಾಲಕ್ ಸೊಪ್ಪು ಸಿಕ್ತು. ನೋಡಿ, ಆರ್ಗ್ಯಾನಿಕ್ಕಾಗಿ ನಾವು ಯಾವುದೇ ಕೆಮಿಕಲನ್ನು ಬಳಸದೆ ತಿಂತಾ ಇದ್ದೀವಿ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಹಾಗೆ ಇಲ್ಲಿ ರಾಜಗಿರಿ ಇದೆ, ಆಮೇಲೆ ಕಿರ್ಕ್ಸಾಲಿ ಸೊಪ್ಪಿದೆ. ನಾನು ಇದನ್ನು ನಾಳೆಗೆ ತೊಕ್ಕೋತೀನಿ, ಇವತ್ತು ತೆಗಿಯಲ್ಲ. ಯಾಕಂದರೆ ಒಂದೇ ಸರಿಗೆ ತುಂಬ ತರಕಾರಿ ತೆಗೆದುಬಿಟ್ಟು ಮತ್ತೆ ಅದನ್ನು ಫ್ರಿಜ್ಜಲ್ಲಿ ಇಡೋದು ಬೇಡ ಅಂತ. ಯಾಕಂದರೆ ಫ್ರೆಶ್ಶಾಗಿ ಮಾಡಿದರೆ ತುಂಬ ಒಳ್ಳೆಯದಲ್ಲ, ಹಾಗಾಗಿ ಇದು ಎರಡೂ ನಾನು ತೆಗಿಯಲ್ಲ ಇವತ್ತು. ಹಾಂ, ಹಾಗೆ ಇಲ್ಲಿ ನೋಡಿ ಮೆಣಸಿನ್ಕಾಯಿ ಆಗಿದ್ದಾವೆ, ಅವನು ಕೂಡ ತೆಗಿತೀನಿ ನಾನು.
ಕೊಡು.
ತಡಿಯಮ್ಮ. ಇಲ್ಲಿ ನೋಡಿ, ಒಂದರಲ್ಲೇ ಐದು ಮೆಣಸಿನ್ಕಾಯಿ ಆಗಿದೆ. ಶ್ರೀ ಖಾರ ಹತ್ತುತ್ತಾ, ತೆಗಿಬೇಡ. ಇಲ್ಲಿ ನೋಡಿ ಎಷ್ಟೊಂದು ಒಂದೇ ಸರಿಗಾಗಿದ್ದಾವೆ ನೋಡಿ,
ಅಮ್ಮ ಇಲ್ಲದವ್ ನೋಡಿ. ನಾಲ್ಕು.
ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಹಾಗೆ ಇಲ್ಲೂ ಕೂಡ ಒಂದಿದೆ. ಇದನ್ನು ಒಂದು ಸ್ವಲ್ಪ ಕೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಬದನೆಕಾಯಿ ಗಿಡ, ಮೆಣಸಿನ್ಕಾಯಿ ಗಿಡ, ಟೊಮೆಟೊ ಗಿಡ, ಇದು ಮೂರು ಏನಂದರೆ ಒಂದು ಸಾರಿ ನಾವು ಹಚ್ಚಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಆಮೇಲೆ ವರ್ಷ ಪೂರ್ತಿ ನಮಗೆ ಕಾಯಿನ ಕೊಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಬ ಇದು ಬದನೆಕಾಯಿ ಗಿಡ. ಬದನೆಕಾಯಿ ಗಿಡದಲ್ಲಿ ಇನ್ನೂ ಹೂವು ಬರೋಕ್ಕೆ ಶುರು ಆಗಿದೆ. ಇನ್ನು ಇದರಲ್ಲಿ ಕಾಯಿ ಬರುತ್ತೆ.
ಇನ್ನು ಇದರಲ್ಲಿ ಹೂ ಮಾತ್ರ ಇದ್ದಾವೆ, ಇನ್ನೂ ಚಿಕ್ಕ ಚಿಕ್ಕದಿದೆ, ತುಂಬ ದೊಡ್ಡದಾಗಿಲ್ಲ.
ಅಮ್ಮ ಅಮ್ಮ ಇಲ್ಲೊಂದೇ ಐತ್ ನೋಡಿ, ನಂಗೆ ಸಿಕ್ತೆ, ಕಿತ್ಕೋ.
ಇದು ಜಾಸ್ತಿ ದೊಡ್ಡದಾಗಲ್ಲ ಆ ಥರದ್ದು. ತೆಗಿಬೇಡಮ್ಮ, ಅದು ಇನ್ನೊಂಚೂರು ದೊಡ್ಡದಾಗಬೇಕು. ಉಳಿದಿದ್ದೆಲ್ಲ ಏನಂದರೆ ಚಿಕ್ಕ ಚಿಕ್ಕದಿದೆ, ಆಮೇಲೆ ಹೂ ಬಿಟ್ಟಿದೆ ನೋಡಿ. ಇಲ್ಲೂ ಕೂಡ ರಾಜಗಿರಿ ಸೊಪ್ಪು ಬೆಳ್ಕೊಂಡಿದೆ. ನಂದು ಪಾಟ್ಗಳಲ್ಲಿ ಅಲ್ಲಲ್ಲಿ ರಾಜಗಿರಿ ಸೊಪ್ಪು ಜಾಸ್ತಿ ಬೆಳ್ಕೊಂಡಿರುತ್ತೆ. ಇದು ನೋಡಿ ಬೀಜಕ್ಕೆ ಬಿಟ್ಟಿದ್ದೆ, ಈಗ ಬೀಜ ರೆಡಿಯಾಗಿದೆ. ಇದನ್ನು ಏನು ಮಾಡ್ತೀನಿ ನಾನು, ತೆಗೆದುಬಿಟ್ಟು ಅಲ್ಲಲ್ಲಿ ಪಾಟ್ಗೆ ಶಿಫ್ ಹಾಕ್ಕೊಂಬಿಡ್ತೀನಿ. ಅದು ತನ್ನ ತಾನೇ ಬರುತ್ತೆ. ಆವಾಗ ನಮಗೆ ಅದಕ್ಕೆ ಆದಂಥ ಪಾಟ್ ಅವಶ್ಯಕತೆ ಬೀಳೋದಿಲ್ಲ. ಹಾಗಾಗಿ ನೀವು ಆದಷ್ಟು ಒಂದು ಪಾಟಲ್ಲಿ ಒಂದು ಎರಡು ಬೆಳೆನ ಬೆಳ್ಕೊಳಕ್ಕೆ ಟ್ರೈ ಮಾಡಿ.
ನಾನು ನಾನು ಸೇವ್ ಮಾಡೋದು.
ನೀನು ಹಾಂ. ಹಾಗೆ ಇಲ್ಲಿ ನೋಡಿ ಬಿಳಿ ಬದನೆಕಾಯಿ, ಇದರಲ್ಲಿ ಕಾಯಿ ಬಂದಿದೆ, ಇನ್ನೂ ಚಿಕ್ಕದಿದೆ, ದೊಡ್ಡದಾಗಬೇಕು ಇನ್ನೂ. ಹಾಗಾಗಿ ನಾನು ಇದರಿಂದ ತೆಗಿತಾ ಇಲ್ಲ. ಹಾಗೆ ಒಂದು ಸ್ವಲ್ಪ ನಾನು ಲೆಮನ್ ಗ್ರಾಸನ್ನು ತಕ್ಕೋತೀನಿ. ಟೀಗೆ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ, ಅದಕ್ಕೋಸ್ಕರ ನಾನು ಇದನ್ನು ತೆಗಿತಾ ಇದ್ದೀನಿ. ಹಾಗೆ ನಿಂಬೆಕಾಯಿ ಗಿಡದಲ್ಲಿ ನಿಂಬೆಕಾಯಿ ಕೂಡ ಆಗಿದ್ದಾವೆ, ಬಟ್ ಏನಂದರೆ ಇನ್ನೂ ದೊಡ್ಡದಾಗಬೇಕು, ಹಣ್ಣಾಗಬೇಕು, ಹಳದಿ ಕಲರಲ್ಲಿ ಬರಬೇಕು.
ಅಮ್ಮ ಅಮ್ಮ
ಹಾಗೆ ಬಂದರೆ ಮಾತ್ರ ಚೆನ್ನಾಗಿರುತ್ತೆ, ರಸ ಕೂಡ ಇರುತ್ತೆ. ಇಲ್ಲಿ ನೋಡಿ ಹಾಗಲಕಾಯಿ ಬರೋಕ್ಕೆ ಶುರುವಾಗಿದೆ, ಇಲ್ಲೊಂದಿದೆ,
ಅಮ್ಮ
ತುಂಬ ಆಗ್ತಾ ಇದ್ದಾವೆ. ಇದಕ್ಕೆ ಒಂದು ಸ್ವಲ್ಪ ಗೊಬ್ಬರ ಎಲ್ಲ ಕೊಡಬೇಕು.
ಅಮ್ಮ
ನಾನೀಗ ಅದಕ್ಕೆ ಗೊಬ್ಬರ ಕೂಡ ಹಾಕ್ತೀನಿ ನೋಡು ಅಂತಾರೆ. ಶಿರಿ ಕಿತ್ಬಾರ್ದಮ್ಮ, ಸಣ್ಣ ಸಣ್ಣ ನೋಡಿ ನನ್ನ ಮಗಳು ಚಿಕ್ಕ ಕಾಯಿ ತೆಗೆದ್ಬಿಟ್ಲು, ತೊಂದರೆ ಇಲ್ಲ, ತಗೋ ಹಾಕೋಗಲ್ಲಿ, ಇದನ್ನೊಂದಿಡು ಬುಟ್ಟೆಗೆ. ಕರಿಬೇವು ಗಿಡ ಸ್ವಲ್ಪ ಡಾರ್ಮೆನ್ಸಿನಲ್ಲಿ ಇದೆ, ಬಟ್ ಸ್ವಲ್ಪ ಚಿಗುರೊಡಿತಾ ಇದೆ.
ಅಮ್ಮ ಏನಾಗಲ್ಲ.
ಇನ್ಮೇಲೆ ಚೆನ್ನಾಗಿ ಬೆಳೆಯುತ್ತೆ ಇದು,
ಚೊಕ್ಕ ಚೊಕ್ಕಣ್ಣೈ ಕಣ್ಣ
ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನೋಡಿ ಇಲ್ಲೊಂದು ಕರಿಬೇವು ಗಿಡ ಇದೆ, ಇದರಲ್ಲಿ ಕರಿಬೇವು ಚೆನ್ನಾಗಿದೆ. ಇದನ್ನು ನಾನು ಕಟ್ ಮಾಡಿ ತೆಗಿತೀನಿ.
ಕುಂಡಿ ಕಣ್ಣಾಗ.
ಎರಡು ಸಾಕು, ಸಾಕು ಬಿಡಮ್ಮ, ಹಂಗೆ ತೆಗಿಬಾರ್ದು ಸಿರಿ, ಹಂಗೆ ತೆಗೆದ್ರೆ ಬೆಳೆಯಲ್ಲ. ಹಾಂ ತಿನ್ನು, ಈ ಥರ ತೆಗಿಬೇಕು ಹಿಂಗೆ. ನೋಡಿ ಇವತ್ತಿನ ನಮ್ಮ ತರಕಾರಿ ಶಾಪಿಂಗ್ ಇದು ನಮ್ಮ ಟೆರೆಸ್ ಗಾರ್ಡನಲ್ಲಿ. ತಗೋಶಿರಿ. ಹ್ಞೂ ಹಾಗೆ ನೋಡಿ, ಕಿಚನ್ ವೇಸ್ಟ್ ಏನಿದೆ ಅಲ್ಲ ಅದನ್ನು ತೊಗೊಂಡು ಬಂದಿದ್ದೀನಿ.
ಬಾಯ್.
ಅದನ್ನು ಏನು ಮಾಡ್ತೀನಿ, ಈ ಒಂದು ಹಾಗಲಕಾಯಿಗೆ ನಾನು ಹಾಕೋತೀನಿ. ನೋಡಿ, ಈಗ ಮೊದಲನೇದಾಗಿ ಈ ಥರ ಹಳದಿಯಾಗಿರುವಂಥ ಎಲೆಗಳನ್ನ ತಕ್ಕೊಂಬಿಡಬೇಕು.
ಅಮ್ಮ ಅಮ್ಮ ಇಲ್ಲೇಡೆ ಇಲ್ಲೊಂದಾಗಿದೆ.
ಒಣಗೋಗ್ತಿರ ಇರುವಂಥ ಎಲೆಗಳನ್ನ ಕೂಡ ನಾವು ತೆಗಿಬೇಕು. ಈ ಥರ ತೆಗೆದ್ರೆ ಮಾತ್ರ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇಲ್ಲಾಂದರೆ ಇದ್ರದ್ದು ಎನರ್ಜಿ ಎಲ್ಲ ಇಲ್ಲೇ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಈ ಥರ ಆದದ್ದನ್ನು ನೀವು ಕಟ್ ಮಾಡಿ ತೆಗೆದುಬಿಡಿ. ಆಮೇಲೆ ಇದರಲ್ಲಿ ಏನಾದರೂ ಕಸ ಏನಾದರೂ ಬೆಳ್ಕೊಂಡಿದ್ರೆ ಅದನ್ನು ಕೂಡ ನೀವು ತಕ್ಕೊಂಬಿಡಬೇಕು. ಇಲ್ಲ ಬೇರೆ ಯಾವುದಾದ್ರೂ ಗಿಡ ಬೇಡದೇ ಇರೋ ಗಿಡ ಬೆಳೆದಿದ್ರೆ ಅದನ್ನು ಕೂಡ ನೀವು ತೆಗಿಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ತಕ್ಕೊಂಬಿಡಿ. ಇಲ್ಲಾಂದರೆ ಗಿಡ ಗ್ರೋ ಆಗಲ್ಲ, ನಿಮಗೆ ಕಾಯಿ ಎಲ್ಲ ಚೆನ್ನಾಗಿ ಸಿಕ್ಕಲ್ಲ. ಈ ಥರ ಈ ಕಿಚನ್ ವೇಸ್ಟನ್ನು ಇದಕ್ಕೆ ಹಾಕೋಬೇಕು. ಸ್ವಲ್ಪ ಹಾಕ್ಕೊಂಡು ಇದ್ರ ಮೇಲೆ ಸಾಧ್ಯ ಆದರೆ ಮಣ್ಣನ್ನು ಹಾಕಿ ಮುಚ್ಚಿ. ನಿಮ್ಮ ಮನೆಯಲ್ಲಿ ಏನು ಕಿಚನ್ ವೇಸ್ಟ್ ಇದೆಯಲ್ಲ ಅದನ್ನು ನೀವು ಬಳಸ್ಕೋಬೋದು. ಇದನ್ನೇ ಹಾಕಬೇಕು ಅಂತ ಏನಿಲ್ಲ. ಇದನ್ನು ಹಾಗೆ ಬಳ್ಳಿನ ಚೆನ್ನಾಗಿ ಒಂದು ಸರಿ ಹಬ್ಬಿಸ್ಕೊಂಬಿಡಿ. ಇದು ಕೆಳಗಡೆ ಬಿದ್ದೋಗಿದೆ ಅಲ್ಲ, ಇದನ್ನು ನಾನು ಏನಾದರೂ ತೊಗೊಂಡು ಕಟ್ಕೊತೀನಿ. ಇಲ್ಲಾಂದರೆ ಈ ರೀತಿಯಾಗಿ ನೋಡಿ ಎಲ್ಲ ಗಿಡಕ್ಕೂ ಸುತ್ಕೊಳತ್ತೆ. ಗಿಡಕ್ಕೆ ಈ ರೀತಿ ಸುತ್ತಕೊಂಡ್ರೆ ಅದ್ರ ಗಿಡದ ಬೆಳವಣಿಗೆ ಆಗಲ್ಲ ಫ್ರೆಂಡ್ಸ್ ಇದು. ಅದಕ್ಕೋಸ್ಕರ ನೀವು ಆದಷ್ಟು ಈ ರೀತಿ ಬೇರೆ ಗಿಡಗಳಿಗೆ ಸುತ್ತೋ ಥರ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಏನಾದರೂ ಸಪ್ರೇಟಾಗಿ ಒಂದು ಸಪೋರ್ಟ್ನ ಕೊಡಿ. ನಾನು ಇದು ಕೋಲಿಟ್ಟಿದ್ದೀನಲ್ಲ, ಇದಕ್ಕೇ ಅದನ್ನು ಕಟ್ತೀನಿ ನಾನು.
ಅಮ್ಮ, ನಂಗೆ ಡಾಕ್ಟರ್ ಇಟ್ಕೋಬೇಕಿನ್ನಂದರ.
ಇದು ಎಲ್ಲನೂ ನೋಡಿ, ಇಲ್ಲೂ ಕೂಡ ಒಂದು ಹಾಗಲಕಾಯಿ ಆಗ್ತಾಯಿದೆ. ಈ ರೀತಿಯಾಗಿ ಮನೆಯಲ್ಲಿ ಇರುವಂಥ ಕಿಚನ್ ವೇಸ್ಟನ್ನು ನೀವು ಯೂಸ್ ಮಾಡ್ಕೋಬೋದು. ಗೊಬ್ಬರನೂ ರೆಡಿ ಆಗುತ್ತೆ. ನಿಮ್ಮ ಮನೆಯಲ್ಲಿ ಕಿಚನಿಂದು ವೇಸ್ಟ್ ಏನಿರುತ್ತೆ ಅದ್ರದ್ದು ನೀವು ಯೂಸ್ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಇದನ್ನ ನಾನೊಂದು ದಾರ ತಗೊಂಡು ಇದಕ್ಕೆ ಸಪೋರ್ಟಿವ್ ಆಗಿ ಕಟ್ಕೋತೀನಿ. ಹಾಗೆ ನಾನು ಇದಕ್ಕೂ ಕೂಡ ಈ ನಿಂಬೆಹಣ್ಣಿನ ಗಿಡಕ್ಕೂ ಕೂಡ ನಾನು ಕಿಚನ್ ವೇಸ್ಟನ್ನು ಹಾಕ್ತೀನಿ. ನಿಮ್ಗೆ ಸಾಕಷ್ಟು ಸಾರಿ ತೋರಿಸಿದ್ದೀನಿ. ಇದರಲ್ಲಿ ನೋಡಿ ಅದೇ ಹೆಚ್ಚಾಗಿದೆ ಕಿಚನ್ ವೇಸ್ಟು. ಇದು ಇದು ಉಳಿದಿದ್ದೇನಿದೆ ಇದರಲ್ಲಿ ಒಂದು ಸ್ವಲ್ಪ ಅದಕ್ಕೆ ಸೇರಿಸ್ಕೋತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends. ಹೇಳು.
Bye friends.